ಮಹಿಳಾ ಪಶು ವೈದ್ಯರಿಗಾಗಿ ನಡೀತಾ ಇರುವಂತಹ ರಾಷ್ಟ್ರೀಯ ಮಟ್ಟದ ಸೌಂದರ್ಯ ಸ್ಪರ್ಧೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಾಕ್ಟರ್ ಅನಿತಾ ಶ್ರೀರಾಮ್ ರವರು ಸೆಲೆಕ್ಟ್ ಆಗಿದ್ದಾರೆ. ಎಸ್, ವೆಟಿಕೋ ಕ್ವೀನ್ ಆಫ್ ಇಂಡಿಯಾ ಇದೊಂದು ಮಹಿಳಾ ಪಶು ವೈದ್ಯರಿಗಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ನಡೀತಾ ಇರುವಂತಹ ಸೌಂದರ್ಯ ಸ್ಪರ್ಧೆ. ಸೊ ಈ ಒಂದು ಸ್ಪರ್ಧೆಯಲ್ಲಿ ಕರ್ನಾಟಕದಿಂದ ಹದಿನೈದು ಮಂದಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಾಕ್ಟರ್ ಅನಿತಾ ಶ್ರೀರಾಮ್ ರವರು ಸೆಲೆಕ್ಟ್ ಆಗಿದ್ದಾರೆ. ಈ ಒಂದು ಫೈನಲ್ ಸ್ಪರ್ಧೆ ಛತ್ತೀಸ್ಗಢದ ರಾಯ್ಪುರ್ನಲ್ಲಿ ಏಳನೇ ತಾರೀಕು ನಡೀತಾ ಇದೆ. ಸೊ ಈ ಒಂದು ಸ್ಪರ್ಧೆಯಲ್ಲಿ ಚಿಕ್ಕಬಳ್ಳಾಪುರದ ಅನಿತಾ ಶ್ರೀರಾಮ್ ರವರು ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇರುವಂತಹ ಏಕೈಕ ಕಂಟೆಸ್ಟೆಂಟ್ ಆಗಿದ್ದಾರೆ. ಸೊ ಇವರನ್ನ ಗೆಲ್ಲಿಸಬೇಕು ಅಂದ್ರೆ ಪ್ರತಿದಿನ ಒಬ್ಬೊಬ್ರು ಒಂದೊಂದು ಓಟನ್ನ ಮಾಡಬೇಕಾಗತ್ತೆ. ಇವತ್ತಿಂದ ಐದನೇ ತಾರೀಕು ಅಂದ್ರೆ ಭಾನುವಾರ ಮಿಡ್ ನೈಟ್ ಹನ್ನೆರಡು ಗಂಟೆವರೆಗೂ ವೋಟಿಂಗ್ ಪೋಲ್ ಓಪನ್ ಇರುತ್ತೆ. ಹಾಗಾಗಿ ಒಬ್ಬೊಬ್ರು ಒಂದೊಂದಿನ ಒಂದೊಂದು ಓಟನ್ನ ಮಾಡಬಹುದಾಗಿದೆ. ಸೊ ಓಟನ್ನ ಮಾಡೋದ್ರ ಮೂಲಕ ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇರುವಂತಹ ಏಕೈಕ ಪಾರ್ಟಿಸಿಪೇಟ್ ಅನ್ನ ನಾವು ಗೆಲ್ಲಿಸ್ಕೊಳ್ಬಹುದು. ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇರುವಂತಹ ಡಾಕ್ಟರ್ ಅನಿತಾ ಶ್ರೀರಾಮ್ ರವರಿಗೆ ನೀವು ವೋಟ್ ಮಾಡಬೇಕಾದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಲಿಂಕ್ ಅನ್ನ ಓಪನ್ ಮಾಡಿ ದಯವಿಟ್ಟು ವೋಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.